ನಮಸ್ತೆ ವೀಕ್ಷಕರೇ, ಇದನ್ನು ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇರೋ ದಯವಿಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ವಿಷಯಗಳನ್ನ ತಿಳಿಸ್ಕೊಡೋ ಅಂಥ ಪ್ರಯತ್ನ ನಮ್ಮದು.
ನೂತನ ಉಪಾಧ್ಯಕ್ಷಿಣಿಯಾಗಿ ಸವಿತಾ ಶ್ರೀನಿವಾಸ್ರವರು ಆಯ್ಕೆಯಾಗಿದ್ದಾರೆ. ನಮ್ಮ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರುಗಳ ಪರವಾಗಿ ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸೋಣ. ಅವರು ಒಳ್ಳೆಯ ಅಭಿವೃದ್ಧಿ ಕಡೆ ನಮ್ಮ ಪಂಚಾಯಿತಿಯನ್ನು ಕೊಂಡೊಯ್ಲಿ, ಒಳ್ಳೆಯ ಕೆಲಸಗಳನ್ನು ಮಾಡಲಿ ಅಂತ ಹೇಳ್ತಾ ಅವ್ರಿಗೆ ಒಳ್ಳೆಯ ಕೆಲಸ ಮಾಡಲಿಕ್ಕೆ ಅನುವು ನಾವೆಲ್ಲರೂ ಮಾಡ್ಕೊಡೋಣ ಅಂತ ಹೇಳಿ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸೋಣ.
ಮುಂದೆ ಇತ್ತು ಕೆಲಸ. ಪಂಚಾಯತಿಯಲ್ಲಿ ಉಪಾಧ್ಯಕ್ಷರಿಗೆ ಉಪಚುನಾವಣೆ ಒಂದು ನಡೆಯಿತು. ಇದರಲ್ಲಿ ಯಾವ ಪಕ್ಷ ಭೇದವಿಲ್ಲದೆ ಎಲ್ಲ ಒಮ್ಮತದಿಂದ ನಮ್ಮ ಶೀನಣ್ಣವ್ರ ಮಿಸ್ಸಸ್ ಅವರು ಆಯ್ಕೆ ಆಗಿದ್ದಾರೆ. ಇದು ಯಾವುದೇ ಒಂದು ರಾಜಕೀಯವಾಗಿ ಆಗಲಿ ಯಾವುದು ನಾವು ತೆಗೆದುಕೊಂಡಿರ, ಎಲ್ಲರಿಗೂ ಒಂದು ಅಧಿಕಾರ ಹಂಚಿಕೆ ಆಗಬೇಕಂತ ಈ ಎಲ್ಲ ಎರಡೂ ಪಕ್ಷಗಳು ಸೇರಿ, ಕಾಂಗ್ರೆಸ್ ಆಗ್ಬೋದು, BJP ಆಗ್ಬೋದು, ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಅವರು ಇನ್ನಷ್ಟು ಕೆಲಸಗಳು ಮಾಡಲಿ, ಮತ್ತು ಈ ಅಧಿಕಾರ ಇನ್ನೊಂದಷ್ಟು ಜನಕ್ಕೆ ಸಿಗಲಿ, ಮತ್ತು ಅವರು ದಯದಿಂದ ನಮ್ಮ ಪಂಚಾಯತಿಗೆ ಇನ್ನೊಂದಷ್ಟು ಕೆಲಸಗಳು ನಮ್ಮ ಶಾಸಕರಿಂದ ಆಗ್ಬೋದು, ಇಲ್ಲ MP ಸಾಹೇಬ್ರಿಂದ ಆಗ್ಬೋದು, ನಮ್ಮ MLC ಸಾಹೇಬ್ರಿಂದ ಆಗ್ಬೋದು, ತಂದು ಕೊಟ್ಟು ಮಾಡ್ತಾರೆ ಅಂತ ನಂಬಿಕೆ ನಮಗಿದೆ. ಆ ಧೈರ್ಯದಿಂದ ಅವ್ರನ್ನ ಈ ದಿನ ಆಯ್ಕೆ ಮಾಡಿದ್ದೀವಿ. ಅದು ನಮ್ಮ ಬಳ್ಳೂರಿಗೆ ಒಂದು ಉತ್ತಮ, ಇನ್ನೊಂದೇನೆಂದರೆ ಉತ್ತಮ ಸಂದೇಶ. ಯಾವುದೋ ಜಗಳ ಇಲ್ದಿರ, ಯಾವುದು ಭೇದ ಭಾವ ಇಲ್ದಿರ ಎಲ್ಲರಿಗೆ ಒಂದು ಅಧಿಕಾರ ಕೊಡಬೇಕಂತ ಈ ಎಲೆಕ್ಷನ್ನಲ್ಲಿ ಅವ್ರಿಗೆ ಎಲ್ಲರೂ ಸಪೋರ್ಟ್ ಮಾಡಿ ಗೆಲ್ಲಿಸಿದ್ದೀವಿ. ಸಾವಿತ್ರಮ್ಮ, ಸವಿತಾ ಅಂತ ನಮ್ಮ ಶ್ರೀನಣ್ಣವ್ರ ಮಿಸಸ್ಸು ಎರಡನೇ ಬಾರಿ ಆಯ್ಕೆ ಆಗಿದ್ದಾರೆ. ಅದರಿಂದ ಅವರಿಗೆ ಒಂದು ಅವಕಾಶ ಕೊಟ್ಟಿದ್ದೀವಿ ಸೀನಿಯರಿಟಿ ಇದರಲ್ಲಿ.
ಇದು ಪಂಚಾಯಿತಿ ಇರ್ತದೆ, ಆದರೆ ಈ ಅಧಿಕಾರ ಶಾಶ್ವತವಾಗಿರಲ್ಲ. ಅಂಥದ್ರನ್ನ ಜನ ಎಲ್ಲ ಸೇರಿ ಹಂಚಿಕೆ, ಇಷ್ಟಿಷ್ಟು ದಿವಸ ಇಷ್ಟಿಷ್ಟು ದಿವಸ ಅಂತ ಎಲ್ಲನೂ ಹಂಚಿಕೆ ಮಾಡಿರೋದ್ರಿಂದ ನಮ್ಮ ಸವಿತಾ ಶ್ರೀನಿವಾಸ್ ಅವರು ಇವತ್ತು ಉಪಾಧ್ಯಕ್ಷರಾಗವ್ರೆ. ಅವರು ಈ ಗ್ರಾಮಕ್ಕೆ ಹೆಚ್ಚಿನ ಒತ್ತಾಯ ಕೊಟ್ಟು ಗ್ರಾಮ ಪಂಚಾಯಿತಿ ಹಳ್ಳಿ ಹಳ್ಳಿಗೂ ನೀರಿನ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ, ವಿದ್ಯುತ್ ದೀಪ ಎಲ್ಲ ಅವರ ಸಮ್ಮುಖದಲ್ಲಿ 5 ಗ್ರಾಮಕ್ಕೆ ಕೊಟ್ಟು ಎಲ್ಲರನ್ನೂ ಸಹಕರಿಸಬೇಕಾಗಿ ವಿನಂತಿ.
4 ವರ್ಷದಿಂದ ಎಲ್ಲರೂ ಹಂಚಿಕೆ ಮಾಡಿಕೊಂಡು ಉಪಾಧ್ಯಕ್ಷರು ಅಧ್ಯಕ್ಷರೆಲ್ಲ ಮಾಡ್ಕೊಂಡು ಬರ್ತಾಯಿದ್ವಿ. ಒಮ್ಮತವಾಗಿ ಎಲ್ಲರೂ 22 ಜನ ಸೇರಿ ಒಟ್ಟಿಗೆ ನಾವು ಈ ಬಳ್ಳೂರು ಗ್ರಾಮದಲ್ಲಿ ಎಲ್ಲ ಕಾಮಗಾರಿ, ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಸ್ಲಾಬ್ ಇರ್ಬೋದು, ಎಲ್ಲನೂ ಚೆನ್ನಾಗಿ ಮಾಡ್ಕೊಂಡು ಬರ್ತಾಯಿದ್ವಿ. ನೀರಿನ ಸಮಸ್ಯೆ ಹೋದ ಬಾರಿಕ್ಕಿಂತ ಈ ಬಾರಿ ನಾವು ಭಾರಿ ಚೆನ್ನಾಗಿ ಎಲ್ಲರೂ ಜನಕ್ಕೆ ನೀರು ಕೊಟ್ಕೊಂಡು ಬರ್ತಾಯಿದ್ವಿ. ಹೋದ ಬಾರಿ ಬಂದು ತುಂಬ ತೊಂದರೆ ಆಗಿ ಟ್ಯಾಂಕರ್ಗಳು ಹೊಡೆದಿದ್ವಿ. ಈ ಸಾರಿ ಆ ಪರಿಸ್ಥಿತಿ ಇಲ್ಲದೆ ಜನಗಳಲ್ಲಿ ನಾವು ಕಾಪಾಡ್ಕೊಂಡು ಬರ್ತಾಯಿದ್ವಿ. ಇನ್ನು ಮುಂದೆ ಅದೇ ಥರ ಮಾಡ್ತೀವಿ. ಇನ್ನೂ ಇರೋರ್ಗೆ ಹಂಚಿಕೆ ಮಾಡಿಕೊಂಡು ಒಮ್ಮತವಾಗಿ 22 ಜನ ಒಟ್ಟಿಗೆ ಹೋಗ್ತಾ ಇದ್ದೀವಿ ನಾವು. ಇದೇ ಥರ ನಡೆಸ್ತೀವಿ.